So airport ಅಲ್ಲಿ ನಮ್ಮ ಫಸ್ಟ್ ಡಿವಿಯನ್ ಸಿಕ್ಕಿರೋದು ಟ್ವೆಂಟಿ ಟ್ವೆಂಟಿ ಫೈವ್ಗೆ ಫಸ್ಟ್ ಡಿವಿಯನ್ ಇವರೇ ಸಿಕ್ಕಿರೋದು. Window seat for Ranjan Reddy. Bro, you look like a guy from Taipei or Shanghai or
ಏಯ್, ಏನಲ್ಲೇ ನೀನು?
ಏನೋ ಇಷ್ಟು ದೊಡ್ಡದಾಗಿದೆ ಮನುಷ್ಯ ಇದು. ಇರೋ ಮೂರು ಬೈಕ್ಸಲ್ಲಿ ಇದೆ ಅಂತೆ ಹೊಸದು. ಈ ಅಪ್ಪನ ತರೋವಾಗ ಬೀಳ್ಸ್ಬಿಟ್ಟವನಂತೆ ನೋಡಿ, ಮಖ ನೋಡ್ಕೊಂಬಿಡಿ ಕರೆಕ್ಟಾಗಿ, ಇವನೇ ಬೀಳ್ಸಿರೋದು ಗಾಡಿನ. Good morning Karnataka and once again happy new year ಎಲ್ಲರಿಗೂ. ಸೊ ಇವತ್ತು ಹೊಟ್ಟಿದ್ದೀವಿ ನಾರ್ತ್ ಈಸ್ಟ್ ಕಡೆಗೆ. ನಾನು, ನಮ್ಮ ಮೋಹನ್ ರೆಡ್ಡಿ ಅವರು, ರಂಜನ್ ರೆಡ್ಡಿ ಅವರು. ಸೊ ಮೋಹನ್ ಆ್ಯಕ್ಚುಲಿ ನಮ್ಮ ಮುಂದೆನೇ ಇದ್ದಾನೆ, ನಮ್ಮ ಕ್ಯಾಬ್ ಮುಂದೆನೆ. ಸೊ ರಂಜನ್ ಆ ಕಡೆಯಿಂದ ಬರ್ತಾನೆ, ಸಿಟಿ ಸೈಡಿಂದ ಬರಬೇಕು ಅವನು. ಸೊ ಫುಲ್ ಫಾಗ್ ಡಾರ್ಲಿಂಗ್ಸ್ ಬೆಳಿಗ್ಗೆ ಬೆಳಿಗ್ಗೆನೆ. ಇಷ್ಟೊತ್ತು ಇರಲಿಲ್ಲ, ಈ ಕಡೆ ಕಾಟಮ್ನಲ್ಲೂರು ದಾಟಿದ್ದಾದ್ಮೇಲೆ ಫುಲ್ ಫಾಗ್ ಇದೆ ಎಲ್ಲ ಕಡೆ. ಸೊ ಇವರು ನಮ್ಮ ರೆಗ್ಯುಲರ್ ಡ್ರೈವರು ಜಿತೇಂದ್ರ ಅಂದ್ಬಿಟ್ಟು ಇವ್ರ ಹೆಸರು. ಸೊ ಇವ್ರು ನಮ್ಮ ಬಿಲ್ಡಿಂಗಲ್ಲೇ ಇರೋದು. ನಮ್ಮ ತಂದೆ ತಾಯಿ ಯಾರೇ ಹೋದ್ರೂ ಏರ್ಪೋರ್ಟಿಗೆ ಇವರೇ ಬಿಡೋದು. ಸೊ ಟೈಮ್ ಹೆಚ್ಚು ಕಮ್ಮಿ ಏಳು ಮುಕ್ಕಾಲು ಆಗ್ತಾ ಬಂತು. ಫ್ಲೈಟ್ ಇರೋದು ಟೆನ್ ತರ್ಟಿಗೆ, non stop flight from Bangalore to Guwahati. Jan second ಇವತ್ತು ಆಲ್ರೆಡಿ ಹೇಳಿದ್ದೆ ನಿಮಗೆ, ನಮ್ಮ ರೈಡ್ ಇರೋದು ಜಾನ್ ಸೆಕೆಂಡಿಂದ ಹದಿನೇಳನೇ ತಾರೀಕು ಅಂತ. ಸೊ ಸೆವೆಂಟೀನ್ತ್ ನಾವು ರಿಟರ್ನ್ ಆಗ್ತೀವಿ. ಪ್ರಾಬ್ಲಿ ನೀವು ಈ ವಿಡಿಯೋನ ಸೆವೆಂಟೀನ್ತ್ ಮೇಲೆ ನೋಡ್ತಿರ್ತೀರಾ. ಸೊ ನಿನ್ನೆ ಮೊನ್ನೆ ಎಲ್ಲ ಹೆವಿಯಾಗಿ ಪಾರ್ಟಿ ಮಾಡಿ ಜಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ನ ಸ್ಟಾರ್ಟ್ ಮಾಡಿದ್ದೀವಿ. ನೋಡೋಣ this year ಇನ್ನೂ ಸ್ವಲ್ಪ ಜಾಸ್ತಿ ಅಡ್ವೆಂಚರ್ ಮಾಡೋಣ. ನೋಡದೇ ಇರೋ ಜಾಗಗಳು, ನೋಡದೇ ಇರೋ ಗಾಡಿಗಳು ಈ ವರ್ಷ ಎಕ್ಸ್ಪ್ಲೋರ್ ಮಾಡೋಣ. ಸೊ ಬನ್ನಿ, let's go to Kempegowda International Airport Terminal two. Okay, finally arrived at T two. Good morning Mohan.
Good morning bro.
Morning Ranjan. All sorted. ಎಲ್ಲ ಒಂದೇ ಇದ್ರಲ್ಲಿ ಹಾಕೊಂಬಿಟ್ರೇನಾ?
ಒಂದೇ, ನಂದು ಎರಡು.
ನಂದು ಇದೊಂದೇ ಬ್ಯಾಗ್ ಬ್ರೋ, ಫುಲ್ಲು ಸೆವೆಂಟಿ ಲೀಟರ್ಸ್ ಅಲ್ಲ ಇದೊಂದೇ ಇತ್ತು.
ಓ, ಇದು ವೇಟರ ಕ್ಲಾ. ಓಕೆ, ಈ ಬ್ಯಾಗು ಮತ್ತೆ ಹೆಲ್ಮೆಟು ನಿಂದಲ್ಲಿದ್ಯಾ? ಹೆಚ್ಕೊಂಡ್ ಟ್ರಾಲಿ ಹೆಚ್ಕೊಂಬಿಡೋದಲ್ಲ, ಹೆಚ್ಕೊಂಬಿಡು. ಹಂಗೆ ಹಿಡ್ಕೊಳೋದು ಕಷ್ಟ ಮಚ್ಚ, ಎಲ್ಲ ಕ್ಯಾರಿ ಮಾಡಬೇಕು. ನಮ್ಮದು ಇಲ್ಲಿದೆ. ಏನೋ ಮಚ್ಚ ಹಿಂಗ್ ಚಳಿ ಹೊಡಿತಾ ಇದೆ ಅಲ್ಲ, ಇಳಿದಿದ ತಕ್ಷಣ ಒಳ್ಳೆ ಫ್ರಿಡ್ಜಲ್ಲಿ ಇಳ್ದಂಗೆ ಆಗ್ತಿದೆ.
ಗೊತ್ತಿದ್ರೆ ಇಷ್ಟು ಚಳಿ ಇರುತ್ತೆ ನಮ್ಗೆ ಬಂದ್ಮೇಲೆ. ಅಯ್ಯೋ, ಇಲ್ಲೇ ಹಿಂಗ್ ಚಳಿ ಇದೆ, ಅಲ್ಲಿ ಹೆಂಗಿರುತ್ತೆ?
ಆ ಅಲ್ಲಿ ಸಿಕ್ಕಾಪಟ್ಟೆ ಚಳಿ ಅಂತೆ ಮಚ್ಚ. ನಮ್ಮ ಡ್ರೈವರ್ ಹೇಳ್ತಾ ಇದ್ದ, ಅವನು ಅಸ್ಸಾಂ ಅವನು, ಹೆವಿ ಚಳಿ ಇರೋದು ಸಾರ್, ಎಲ್ಲ ಎತ್ಕೊಂಡು ಹೋಗಿ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡಿ ಅಂದ.
ತುಂಬಾ ಚಳಿ ಅಲ್ಲಿ. ಓಕೆ ಓಕೆ, ರಂಜನ್ ಕರೆಕ್ಟಾಗಿ ಪ್ಯಾಕ್ ಆಗಿದ್ದಾರೆ, ನಾವೇ ಪ್ಯಾಕ್ ಆಗಿಲ್ಲ.
ಹ್ಞೂ, Ranjan smart fellow. Let's go. First check in ಹಾಕಬೇಕು. ಚೆಕ್ ಇನ್ ಹಾಕಿದ್ಮೇಲೆ ಬೋರ್ಡಿಂಗ್. ಏರ್ಪೋರ್ಟ್ ಒಳಗಡೆ ಆ್ಯಕ್ಚುಲಿ ನಮಗೆಲ್ಲ ಚಳಿ ಆಗ್ತಾ ಇಲ್ಲ, ಇವ್ನಿಗೆ ಇಲ್ಲೇ ಚಳಿ ಆಗ್ತೈತಂತೆ. ಹೆಂಗೋ ಮಚ್ಚ, ಹೆಂಗೋ ನೀನು ನಾರ್ತ್ ಈಸ್ಟ್ ಎಲ್ಲ ಮಾಡ್ತೀಯಾ, ಫ್ರೀಸ್ ಆಗ್ಬಿಡ್ತೀಯ ನೀನು, ಸ್ಕೆಲಿಟನ್ ಫಸ್ಟೇ ನೀನು, ಫ್ಯಾಟ್ಲೆಸ್ ಬಾಡಿ.
ಅಲ್ಲಿ ಹೆಂಗಿರ್ಬೋದು ಯೋಚನೆ ಮಾಡ.
ಅಯ್ಯೋ ಏನು ಗುರು ಇದು ಕ್ರೌಡು ಹಿಂಗೈತೆ ಚೆಕ್ ಇನ್ ಹಾಕಕ್ಕೆ.
ಸೊ ಇದಕ್ಕೆ ಬೇಗ ಬರೋದು. ಯಾವಾಗ ಹಿಂಗೆ ಅಂತ ಹೇಳೋಕ್ಕಲ್ಲ. ಒಂದೊಂದ್ಸರಿ ಫುಲ್ ಖಾಲಿ ಇರುತ್ತೆ ಮಚ್ಚ, ಒಂದೊಂದ್ಸತಿ ನೋಡಿ ಹಿಂಗೆ ತುಂಬ್ಕೊಂಡಿರ್ತಾರೆ ಬಸ್ ಬಸ್ ತುಂಬಂಗೆ. ಸೊ ಏರ್ಪೋರ್ಟ್ ಅಲ್ಲಿ ನಮ್ಮ ಫಸ್ಟ್ ಡಿವಿಯನ್ ಸಿಕ್ಕಿರೋದು ಟ್ವೆಂಟಿ ಟ್ವೆಂಟಿ ಫೈವ್ಗೆ ಫಸ್ಟ್ ಡಿವಿಯನ್ ಇವರೇ ಸಿಕ್ಕಿರೋದು. ಏನ್ ನೋಡಿ ನಿಮ್ಮ ಹೆಸರು?
Thank you sir. Tejas Gowda ಅಂತ.
ತೇಜಸ್ ಗೌಡ. ಎಲ್ಲಿ, ಯಾವ ಊರು?
ಇಲ್ಲ, ಮಂಡ್ಯ ಅಂತ.
ಮಂಡ್ಯನಾ? ಓಕೆ. ಎಲ್ಲಿ ಕೊಟ್ಟಿದ್ದೀರಾ?
ನಾವು ಇಲ್ಲೇ ಅಯೋಧ್ಯೆಗೆ ಹೋಗ್ತೀವಿ.
Ayodhya. Super, all the best.
Thank you.
Nice.
Wish happy new year.
Same to you, same to you, same to you.
ಎಲ್ಲ ಇದು ವಿಡಿಯೋಸ್ ಎಲ್ಲ ಫುಲ್ ಸಕ್ಸಸ್ಫುಲ್ ಆಗಲಿ, ಎಲ್ಲ ರೀಚ್ ಆಗಲಿ ಎಲ್ಲ.
Thank you, thank you, thank you, thank you. ನಿಮ್ಗೂ ಅಷ್ಟೇ.
Thank you, thank you.
Thank you, thank you. So ನಾನು ಮೋಹನ್ ಅವರು O eight O lounge access ತೊಗೊಂಡು ಬಂದ್ವಿ, two two rupees each. So Ranjan ಇರಲಿಲ್ಲ ಆಕ್ಸೆಸ್ಸು. ನಾನು ಎಲ್ಲ ಕಾರ್ಡ್ಸು ಟ್ರೈ ಮಾಡಿದೆ, ಇರಲಿಲ್ಲ. ಸೊ ಲಾಸ್ಟ್ ಟೈಮ್ ನಮ್ಮ ತೇಜು ಕೊಟ್ಟಿದ್ವಲ್ಲ, ಟೂ ತೌಸಂಡ್ ಟೂ ಹಂಡ್ರೆಡ್ ಏನೋ ಆಗುತ್ತೆ ಒಬ್ಬರಿಗೆ. ಸೊ ಅದಕ್ಕೆ ನಾವು ಹೇಳಿದ್ವಿ, ಏನಕ್ಕೆ ಮಚ್ಚ ಅಷ್ಟೆಲ್ಲ, ಎರಡು ಸಾವಿರ ರೂಪಾಯಿಗೆ ಏನು ತಿಂತೀರಾ ಬ್ರೇಕ್ಫಾಸ್ಟು? ಸೊ ಕೆಳಗಡೆ ಎಲ್ಲಾದರೂ ಒಂದು ಸ್ಮಾಲಾಗಿ ಏನಾರು ಹಾಕೋ ಲೈಟಾಗೆ, ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು. ರಂಜನ್ ಆ್ಯಕ್ಚುಲಿ ಕೆಳಗಡೆ ಇದ್ದಾನೆ. ಸೊ ನಾವಿಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋದು. ಇಷ್ಟೊತ್ತಿಗೆ ಅವನು ಏನಾದ್ರು ತಿನ್ಕೊಂಡಿರ್ತಾನೆ. ಬ್ರೇಕ್ಫಾಸ್ಟ್ ಮಾಡ್ದಾ?
ಹ್ಮ್
ಮಯಾಸ್
ಓಕೆ, ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ. Let's go, let's go.
Last time ಇದಾಗ ಮಹೇಶ್ ಇದ್ದಿಲ್ಲ.
ಹೌದಾ? ಇಲ್ಲ,
ಅದೇ ನಾನು ಬರೋದು ಇತ್ತು.
ಎಷ್ಟು ಕೊಟ್ಟೆ ಅಲ್ಲಿ ಬ್ರೇಕ್ಫಾಸ್ಟ್ಗೆ?
ಫೈವ್ ಫಿಫ್ಟಿ
ಹಾಂ ನೋಡು, ಫೈವ್ ಫಿಫ್ಟಿ ರುಪೀಸಲ್ಲಿ ಕೆಲಸ ಮುಗೀತು. ಅದೇ ಇಲ್ಲಿ ಬಂದಿರೋ ಎರಡು ಸಾವಿರದ ಇನ್ನೂರು ರೂಪಾಯಿ ಸುಮ್ಮನೆ ವೇಸ್ಟ್ ಆಗೋದು.
ನಾವು ತಿನ್ನೋದೇನು ಜಾಸ್ತಿ
ಲಾಂಜ್ ಆಕ್ಸೆಸ್ ಇದ್ದರೆ ಮಾತ್ರನೇ ಅದು ಬೆಸ್ಟು, ಇಲ್ಲಾಂದ್ರೆ ಹೋಗ್ಲೇಬಾರ್ದು ಅಲ್ಲಿ. And here's our flight. Window seat for Ranjan Reddy. ಹಾಂ ನೋಡ್ಕೊಳ್ರಪ್ಪ, ರಂಜನ್ ಹೆಂಗಿರು ಝೂಮ್ ಹಾಕೋನೆ, ನಾನು ರಂಜನ್ ಫೋನಿಗೆ ಝೂಮ್ ಹಾಕಿದ್ದೀನಿ. ಹಾಂ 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 ಹಾಂ.
ಅಷ್ಟೇ, twenty X max. ಐಫೋನ್ ಅಲ್ಲಿ ಟ್ವೆಂಟಿ ಎಕ್ಸ್ ಇಲ್ಲ ಅಲ್ಲ,
ಇಲ್ಲ, ಅದು
ಟೆನ್ ಎಕ್ಸ್
ಟೆನ್ ಎಕ್ಸ್.
ಟ್ವೆಂಟಿ ಎಕ್ಸ್ ಅದೇನು ಡಿಜಿಟಲ್ ಅನ್ಸುತ್ತಾನೆ ಅದು?
ಇದು ಟ್ವೆಂಟಿ ಎಕ್ಸ್ ಡಿಜಿಟಲ್ ಇಲ್ಲ ಇಲ್ಲ Three point seven X ಮಾತ್ರ
ಆಪ್ಟಿಕಲ್ಲ? digital. ಸ್ಯಾಮ್ಸಂಗಲ್ಲಿ ಟೆನ್ ಎಕ್ಸ್ವರೆಗೂ ಆಪ್ಟಿಕಲ್.
ಟೆನ್ ಎಕ್ಸ್ ಅಲ್ವಾ?
ಹ್ಞೂ, ಐಫೋನಲ್ಲಿ ಫೈವ್ ಎಕ್ಸ್ ಆಪ್ಟಿಕಲ್.
ಹೌದು,
ಬಟ್ ಇದು ಹಂಡ್ರೆಡ್ ಎಕ್ಸ್ ಹೋಗುತ್ತಾ?
ಹಾಂ, ಅದೇ ಎಲ್ಲ ಡಿಜಿಟಲ್ ಮಚ್ಚ, ಅದು ಕ್ಲಾರಿಟಿ ಹೊಟ್ಟೋಗುತ್ತೆ.
ಹಂಡ್ರೆಡ್ ಎಕ್ಸಾ? ಹಾಂ ಹಾಂ ಹಾಂ, ಅದೇ ಅದೇ ಅದೇ.
ಬಟ್ ಸ್ಯಾಮ್ಸಂಗಿನ ಕ್ಲಾರಿಟಿ ಇವಾಗ ನೋಡಿ ಹಂಡ್ರೆಡ್ ಎಕ್ಸ್ ಅಲ್ಲಿ
ಬಟ್ ನೀವು ಕಳ್ಸಿದ್ರಲ್ಲ ಫೋಟೋಸ್, ಸ್ವಲ್ಪ ಕ್ಲಾರಿಟಿ
ಇದು ನೋಡಿ ಇದು ಹಂಡ್ರೆಡ್ ಎಕ್ಸ್ ಹಂಡ್ರೆಡ್ ಎಕ್ಸ್
ಹಾಂ ಹ್ಞೂ, ಅದೇ ಆಮೇಲೆ ಪ್ರಾಸೆಸ್ ಆಗುತ್ತೆ ಅದು.
ಆಮೇಲೆ ಪ್ರೊಸೆಸಿಂಗ್ ಆಗಿ ಕ್ಲಿಯರ್ ಆಯ್ತು.
ಹಂಡ್ರೆಡ್ ಎಕ್ಸಲ್ಲಿ ಹೊಡೆದಿರೋದು.
A I processing ಆಗುತ್ತೆ.
ಸೂಪರ್. ನೆಕ್ಸ್ಟ್ ಹಿಂಗೆ ಐಫೋನ್ ಈ
ವಿವೋ ತಾನೇ ಅದು?
Vivo X two hundred pro.
future ಬರೋಕೆ ಇನ್ನ Five years ಆಗುತ್ತೆ.
X two hundred pro.
ಹಾಂ, ಸ್ವಲ್ಪ ಅವರು ನಿಧಾನಕ್ಕೆ ಮಾಡ್ತಾರೆ, but they make it in their style.
ಮಾಡ್ತಾರೆ. ಹೌದೌದು.
ಎಲ್ಲ ಫುಲ್ ರಿಫೈನ್ಡ್ ಮಾಡಿ.
Exposure sync ಆಗ್ತಲ್ಲ. ಹಾಂ, ಇವಾಗ ಬಂತು ನೋಡಿ ಎಕ್ಸ್ಪೋಜರ್. ಇಲ್ಲಿಟ್ರೆ full exposure. Okay, finally at Guwahati airport. ಚೆನ್ನಾಗಿದೆ ಗುರು ಇವ್ರದ್ದು ಏರ್ಪೋರ್ಟ್ಗಳೆಲ್ಲ ಚೆನ್ನಾಗೈತೆ.
Okay, my luggage is here. Boys are waiting for theirs. Mohan ಬೇರೆ ಭಯ ಹಾಕ್ಸ್ಬಿಟ್ಟು ಅವ್ನು ರಂಜನ್ಗೆ, ಚಾರ್ಜರ್ ನಿನ್ನ ಅದ್ರಲ್ಲಿ ಇಕ್ಕಿದ್ಯಾ, ಬರಲ್ಲ ನಿನ್ನ ಲಗೇಜ್ ಅಂದ್ಬಿಟ್ಟು. <laughs> ನೋಡ್ಬೇಕು ಇವಾಗ.
ಬರತ್ತಾ ಬರಲ್ಲ, ಅದೇ ಇವಾಗ ಸರ್ಪ್ರೈಸ್.
ಬರ್ತಾಯ್ತು ಮಚ್ಚ, ಅಷ್ಟಕ್ಕೆಲ್ಲ ಏನು ಮಾಡಲ್ಲ. ಸೊ ಬ್ಯಾಟ್ರೀಸು, ಪವರ್ ಬ್ಯಾಂಕು ಅಂಥದ್ದು ಮಾತ್ರ ಇಡಬಾರ್ದು. ಅದು ಬಿಟ್ಟು ಇನ್ನೇನು ಇಟ್ಟರು ನಡೀತೈತೆ. ಎಲೆಕ್ಟ್ರಾನಿಕ್ಸ್ ಎಲ್ಲ ಇಡ್ಬೋದು, ಏನು ತೊಂದರೆ ಇಲ್ಲ. Charger is not a problem. ಅಂದರೆ ಚಾರ್ಜರಲ್ಲಿ ಬ್ಯಾಟ್ರಿ ಇರಬಾರ್ದು ಅಷ್ಟೇ. ಮೋಹನ್ದು ಬಂದು ಕ್ಲಾ
ಇದೇನಾ?
ಇದೆ, ಮಲಗಿಸ್ಬಿಟ್ಟವ್ರೆ, ಅದಕ್ಕೆ ಗೊತ್ತಾಯ್ತಲ್ಲ. ಎತ್ಕೊಂಡು ಇಲ್ಲೇ ಅವನೇ ಮೋಹನ್. ರಂಜನ್ದು ಬಂತು ಫೈನಲಿ.
ಅರೈವ್. ಮತ್ತೆ ಶಾಪಿಂಗ್ ಮಾಡ್ಬೇಕಾಯ್ತಲ್ಲ.
ನೋಡ್ರಪ್ಪ, ಇಲ್ಲ ಅಂದ್ರು ಏನಿಲ್ಲ, ಎಲ್ಲ ದುಡ್ಡು ಖರ್ಚು ಮಾಡ್ಬಿಟ್ಟು ಇಲ್ಲೇ ತಗೋಬೇಕಾಯ್ತು ಎಕ್ಸ್ಟ್ರಾ ಅಷ್ಟೇ, ಇನ್ನೇನು ಮಾಡೋಕ್ಕಾಯ್ತದೆ.
ರೆಸ್ಟ್ ಹೋಗ್ಬೋದು.
ಹಾಂ, ಹೊರ್ಡ್ಬಾ ಹೊರ್ಡ್ಬಾ. ಸೊ ಈಗ ಸ್ವಲ್ಪ ಏರ್ಪೋರ್ಟಲ್ಲಿ ಕಾಯಬೇಕಾಗುತ್ತೆ ನಾವು. ನಮ್ಮ ಪ್ರತೀಕ್ ಬಂಡಿ ಅಂತ ಇದ್ದಾರೆ ಗೊತ್ತಾ ನಿಮಗೆ? ನೀವು ಅವ್ರನ್ನ ಸಿ ಆರ್ ಎ ನಮ್ಮದು ಟ್ರ್ಯಾಕ್ ಟ್ರೈನಿಂಗ್ ವೀಡಿಯೋಸಲ್ಲಿ ನೋಡಿರ್ತೀರಾ. ಅಷ್ಟೇ ಯಾಕೆ, ಅವ್ರದ್ದು ಬಂಡಿ ಫಿಲ್ಮ್ಸ್ ಅಂತ ಇದೆ. ನಾನೊಂದು ಚಿಕ್ಕದು ಶಾರ್ಟ್ ಮೂವಿ ಅಥವಾ ಮೂವಿಲಿ ಆ್ಯಕ್ಟ್ ಮಾಡೋದಕ್ಕೆ ಹೋಗಿದ್ನಲ್ಲ ಒಂದ್ಸರಿ, that was actually a short movie. ಅದೇ ಪೊಲೀಸ್ ಡ್ರೆಸ್ಸಲ್ಲಿ ಹಾಕೊಂಡು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಒಂದ್ಸರಿ. ಸೊ ಪ್ರತೀಕ್ ಬಂಡಿ ಅವರು ತನ್ಮಯ್ ಅಂತ ಒಬ್ಬರನ್ನ ಕಳಿಸ್ತಾ ಇದ್ದಾರೆ ಇಲ್ಲಿ ಗುವಾಹಟಿಲಿ. ಸೊ ಅವ್ರದ್ದೇ ಸ್ಟೇ ಇದೆ. ಸೊ ನಮ್ಮ ಪ್ರತೀಕ್ ಅವರು ಇಲ್ಲಿ ನಾರ್ತ್ ಈಸ್ಟಲ್ಲಿ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಜಾಸ್ತಿ ಅವ್ರಿಗೆ. ಸೊ ಯಾವಾಗ ನಾನು ನಾರ್ತ್ ಈಸ್ಟ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಾಯಿತು, ಆವಾಗ ಅವರೇ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಏನೇ ಕಾಂಟ್ಯಾಕ್ಟ್ಸ್ ಬೇಕಾದರೂ ಹೇಳಿ, ನಾನು ಒಬ್ಬರ ನಂಬರ್ ಕಳಿಸ್ತೀನಿ, ಸ್ಟೇಗಿ ಎಲ್ಲ ಅವ್ರು ನೋಡ್ಕೊತಾರೆ, ಏನು ಟೆನ್ಷನ್ ಇಲ್ಲ, ಎಲ್ಲ ಕಡೆ ಗೊತ್ತಿದ್ದಾರಂತೆ ಅವ್ರಿಗಿಲ್ಲಿ. So that is sorted. ಅವ್ರ ತನ್ಮಯ್ ಅವ್ರು ಬರ್ತಾ ಇದ್ದಾರೆ, ಅವರು ಬರೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಇವಾಗ ವೆಯ್ಟ್ ಮಾಡಬೇಕು. ಅವರೇ ಪಿಕಪ್ ಮಾಡ್ಕೊತಾ ಇದ್ದಾರೆ ಅವ್ರ ಸ್ಟೇಗೆ. That is so sweet of him. ನೋಡೋಣ, ನಾನು ನೋಡಿಲ್ಲ ಅವ್ರ ತನ್ಮಯ್ ಅವ್ರನ್ನ, ಇವಾಗ ಸಿಗ್ತಾರೆ. ಸೊ ತನ್ಮಯ್ ಅವ್ರು ಬಂದಿದ್ದಾರೆ, ಇವರೇ ನೋಡಿ ತನ್ಮಯ್. ಹಾಂ, ಅವರೇ ಇಬ್ಬರು ಇದ್ದಂಗಿದ್ದಾರೆ, ನಾವು ಮೂರು ಜನ ಇದ್ದೀವಿ. ಲಗೇಜ್ ಸಿಕ್ಕಾಪಟ್ಟೆ ಇದೆ, ನೋಡೋಣ. Think it should fit. So ಇಲ್ಲಿಂದ ಒನ್ ಅವರ್ ಇದೆಯಾ ನಮ್ಮ ಸ್ಟೇ. ಸೊ ಈಗ Guwahati proper city, city or town, town ಅನ್ಸುತ್ತೆ, ಸಿಟಿಯಾ?
City.
ಹಾಂ, ಸಿಟಿ ಒಳಗಡೆ ಇದ್ದೀವಿ. ಬೆಂಗಳೂರು ಫೀಲ್ಸೇ ಬರ್ತಾ ಇದೆ, ಮಾಲ್ ಗೀಲೆಲ್ಲ ಇದೆ ಇಲ್ಲೂ. ನೋಡಿ traffic,
No, the traffic is quite less now.
city traffic. ಹಾಂ, bank.
The traffic is quite less now.
Oh, is it? ಹಾಂ ಹಾಂ, okay.
Otherwise, it's too much packed.
But where is the traffic coming from? Uh, There are no software companies over here, ನಾ?
No, but uh, like this is the main heart of the city, right? Like heart of the state,
ಹಾಂ, okay
Heart of Northeast.
heart of Northeast. So every kind of business goes through here.
okay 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 okay.
Whatever you want to do in any other state, you have to go from here only.
ಹಾಂ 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 ಹಾಂ, okay okay. Brahmaputra,
পানি সব গেছে,
Three four days
Right now, the river is like
fully dry this side.
yeah.
fully dry.
ನೋಡಿ.
ಯಾವಾಗ ಫೋನ್ ಮಾಡಿದ್ದೆ purchase
When is the monsoon starting here?
Uh, from March,
April.
ಆದರೆ ಇವತ್ತು ಮಾಡ್ತಾರೆ,
April, yeah.
March, April.
Phone ಮಾಡ್ತಾರೆ.
So when is the summer then?
May, June, July, August, September.
Okay, ನಾಳೆ
Oh, that is summer.
Yes.
Okay, that is rainy for us.
No, no, it rains till June, July,
Hmm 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 hmm
but still it'll be hot.
But it will be very hot in this one, May, June.
hmm
Yeah.
Bro, you look like a guy from Taipei or Shanghai or something. <laughs> You're very stylish.
Actually, my eyes are very sleepy right now.
Uh, <laughs> no problem.
Thank you for the compliment. Yeah.
Tanmay.
No, no, brother, you, you're Pratik's friend, right?
<laughs> Yeah, yeah, yeah.
So Pratik friends means my friends too. <laughs> Yeah.
Thank you, thank you, thank you. That's so sweet.
Yeah. ভাইটি, কোনটো বস্তু কি হয় বা কৈ দি আছো, মই এবাৰ ক'ব লাগিব পাৰে ন।
So ಇದು ವೆಜ್ ಥಾಲಿ. ಇವಾಗ ಇದಕ್ಕೆ ಸೈಡ್ಸ್ ಬರುತ್ತೆ, ನಾನ್ ವೆಜ್ಜು ವೆಜ್ಜು.
ভেদাইলতা কোনোবা বুজাব পাৰিবনে সিহঁতক?
It
হিন্দীত বা ইংলিছত বুজাব পাৰিবা?
ಅದು ಲೆಮನ್ ಡಾರ್ಲಿಂಗ್ಸ್, ಅದು ನಿಂಬೆಹಣ್ಣು.
ভেদাইলতা আৰু পকৰী,
ಅದು ಎಷ್ಟು ನಾನು ಆರೆಂಜ್ ಅನ್ಕೊಂಬಿಟ್ಟೆ ಸ್ಟಾರ್ಟಿಂಗ್ ನೋಡ್ಬಿಟ್ಟು. ಒಳ್ಳೆ ಮೂಸಂಬಿ ಥರ ಇದಲ್ಲ ಅದು lemon.
মাটি দালি, এইটো দালি, এইটো শাক ভাজি।
মাটি দালি, দালি। Yeah, this is chicken bamboo shoot, made with bamboo shoot,
this one
Bamboo. Okay okay okay.
and this is khori. Uh, no,
chicken like keema. It is like uh, what
in Assamese style.
Hmm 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 What is this?
this is pork.
This is pork khorika.
Oh, nice. This one?
This is uh, obviously
This is still chicken. Yeah, sesame. Right.
ನಂಗೇನು ಅಂತ ಹಸಿರ.
ಏನ್ ಗುರು, ಅದೆಂಗೆ ಅದೆಂಗೆ?
ಹಾಂ, ನಿಂಗೆ ಹುಳಿ ಜಾಸ್ತಿ ಅಭ್ಯಾಸ ಇದೆ.
ನಮಗೆಲ್ಲ ಶಾಕ್ ಹೊಡೀತು ಬಾಯಲ್ಲಿಟ್ಟಿದ ತಕ್ಷಣ.
ಹೌದಾ? ನೋಡಿ, ಇದೊಂದೇ ಟ್ರೈ ಮಾಡ್ತೀನಿ. ಇದು ಮೂಸಂಬಿ ಥರನೇ ಇದೆ.
ಏಯ್, ಏನಲ್ಲೇ ನೀನು?
ಏನು ಅನ್ಸಿಲ್ಲ. ಸೊ ಇದೇ ನೋಡಿ ನಮ್ಮ ತನ್ಮಯ್ ಅವ್ರದ್ದು ಸ್ಟೇ, ಒನ್ ಹೆರಿಟೇಜ್ ಅಂದ್ಬಿಟ್ಟು ಗುವಾಹಟಿಲಿ. ಎಲ್ಲ ಹಾಕ್ತೀನಿ ಲೊಕೇಶನ್ ಗಿಕೇಶನ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ. ನೀವು ಯಾರಾದರೂ ನಾರ್ತ್ ಈಸ್ಟ್ ರೈಡ್ ಮಾಡಂಗಿದ್ರೆ ನಾ ಕಾಂಟ್ಯಾಕ್ಟ್ ಮಾಡಿ. ಅಯ್ಯೋ, ಸೈಕಾಗೈತೆ ಗುರು,
this is everything is made by Tanmoy. He is the engineer.
ಚೆನ್ನಾಗಿದೆ. Wow. Oh, is an architect Tanmoy?
Yes, architect type of person he is.
Wow. ಹಾಂ,
This is what now bamboo.
yeah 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 that's what I noticed. Crazy. ಸಖತ್ತಾಗಿದೆಯಲ್ಲ ಅಷ್ಟೇ ಮಚ್ಚ,
ಸಖತ್ತಾಗಿದೆ, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟಿರತ್ತೆ.
ಅಲ್ಲ?
Crazy.
So this is your own property?
No, we leased it out and I renovated everything. These are all my renovations.
Okay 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 right.
This is the theater area. Like it's not functional till now.
Oh, one more room. This is one more room. This also you can take. One portable light.
Oh, ಏನು ಇಷ್ಟು ದೊಡ್ಡದಾಗಿದೆ ಮಚ್ಚ ಇದು? ಅದು ಮಿರರ್ ಅದು?
That's the bedroom. Like it's a
ಓ ಇಲ್ಲ.
Next level.
Hmm crazy.
But his room is not ready till now, yeah?
ಹಾಂ
A few moments later.
Darlings, finally ನಮ್ಮ ರೆಂಟಲ್ ಶಾಪ್ಗೆ ಬಂದಿದ್ದೀವಿ. ಅಲ್ಲಿ ನೋಡಿ, ಮೂರು ಬೈಕ್ ರೆಡಿಯಾಗಿ ನಿಂತಿದೆ. ಸೊ ಎರಡು ಕಲರ್ ಒಂದೇ, ಒಂದು ಮಾತ್ರ ನಾಡೋಗ್ರೆ. ಸೊ ಇದು ನಾಡೋಗ್ರೆ, ಅದೆರಡು ಡೆಸರ್ಟ್ ಸ್ಟಾಮ್ ಅನ್ಕೋತೀನಿ. ಏನದು ಕಾಸಾ ಬ್ರೌನ್ ನಾಡೋಗ್ರೆ.
कौन सा है? Type C, type C, इसका भी टाइप सी।
ಟೈಪ್ ಸಿ ಹಾಂ ಹಾಂ ठीक.
हाँ टाइप सी, सबका टाइप सी। गाड़ी सब आपका डेढ़ महीना, one and half months old.
ಹಾಂ ಹಾಂ ಹಾಂ
Yeah, this is the newest one.
ಆರು ಸಾವಿರ ಅಷ್ಟೇ ನೋಡ್ರೋದು ಇದು.
Both are one and half months old.
ತುಂಬಾ ಬೆಂಡಾಗುತ್ತಲ್ಲ ಗಾಡಿ, ಸ್ಟ್ಯಾಂಡ್ ಆಗ ಹಿಂಗ್ ಹೋಗುತ್ತೆ.
ಹಾಂ, ಅದೇ ನಾನು ನೋಡ್ತಾ ಇದ್ದೀನಿ.
That's why in three four days we set a kilometer limit. But it's you're above one week, above set days, no kilometer limit.
ಹ್ಞೂ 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 No kilometre limit. Okay.
लेकिन तकरीबन आप लोग कितना चलाएगा? क्योंकि सर्विस किया है, max to max five thousand चला सकेगा बना।
Max maximum two and half to three thousand max.
या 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 it's okay, but लेकिन फाइव का अंदर पे रही, नहीं तो अगेन मोबिल चेंज करना पड़ेगा।
ಹ್ಞೂ ಗೊತ್ತಾ, less than three thousand. ಹ್ಞೂ
And ಇವರು ಇನ್ನೊಂದು ಎಕ್ಸ್ಟ್ರಾ ಬ್ರೇಕ್ ಪಾರ್ಟ್ಸ್ ಕೊಟ್ಟಿದ್ದಾರೆ ಎಲ್ಲರಿಗೂ.
ಹ್ಞೂ ಎಲ್ಲರಿಗೂ ರೇರ್ ಬ್ರೇಕ್ ಪ್ಯಾಡ್ಸ್ ಕೊಟ್ಟಿದ್ದಾರೆ.
All check it after four five days, okay.
ಅದು ನನಗೊಂದಿದೆ, ಡಿ ವಿ ಹತ್ರ ಒಂದಿದೆ, just in case.
ಠೀಕ್. So darlings, ಇದು ಸಾವಿರದ ಆರುನೂರು ರೂಪಾಯಿ ಬರುತ್ತೆ ದಿನಕ್ಕೆ. Round off thousand five sixty two ಏನೋ ಟು ಬಿ ಸ್ಪೆಸಿಫಿಕ್. ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀವಿ ಈಗ ಹದಿನಾರು ದಿವಸ ನಾವು ತೊಗೊತಾ ಇರೋದು. ಇವತ್ತು ಸೇರ್ಸಿರೋ ಹದಿನಾರು ದಿವಸ. ಆ್ಯಕ್ಚುಲಿ ನಾಳೆಯಿಂದ ನಮ್ಮ ರೈಡ್ ಸ್ಟಾರ್ಟ್ ಆಗೋದು. ಸೊ ಫಿಫ್ಟೀನ್ ಡೇಸ್ ಅಂದ್ಕೊಳ್ಳಿ. ಸೊ ನಮ್ಮದೇ ಓನ್ ಗಾಡಿ ಎಕ್ಸ್ಪಲ್ಸ್ ಎಲ್ಲ ತಂದಿದ್ರೆ ಏನೋ ಒಂದು ಏಳು ಸಾವಿರ ಎಂಟು ಸಾವಿರ ಆಗಿರೋ ಟ್ರಾನ್ಸ್ಪೋರ್ಟ್ಗೆ ಒನ್ ವೇ. ಎಂಟು ಎಂಟು ಹದಿನಾರು ತಿರುಗಿ ಸರ್ವೀಸು ಅದು ಇದು ಅಳುಮುಳು. ಇವಾಗ ನಮಗೆ ಸರ್ವೀಸ್ದು ಟೆನ್ಷನ್ ಇಲ್ಲ, ಟ್ರಾನ್ಸ್ಪೋರ್ಟ್ ಇಲ್ಲ. ಏನು ಓಜಲಲ್ಲ ಗೀಜಲಲ್ಲ ಅಂತ ನಂದ್ರಾಗ ಮಾತ್ರ ಮೊಬೈಲ್ ಹೋಲ್ಡ್ರಿಲ್ಲ. ಎರಡು ಡಿಕ್ಕಿ ಬಂಚ್ ಹಾಕೋನಲ್ಲಪ್ಪ ಏನೋ. ಸೊ ಡಾರ್ಲಿಂಗ್ಸ್, ಇರೋ ಮೂರು ಬೈಕ್ಸಲ್ಲಿ ಇದೆ ಅಂತೆ ಹೊಸದು. ಆ್ಯಕ್ಚುಲಿ ಅವೆರಡು ಒಂದೂವರೆ ತಿಂಗಳು ಹಳೇದು, ಇದು ಹೊಸದು. ಈ ಅಪ್ಪನ ತರೋವಾಗ ಬೀಳಿಸ್ಬಿಟ್ಟವನಂತೆ ನೋಡಿ, ಇವ್ನ ಮಖ ನೋಡ್ಕೊಂಬಿಡಿ ಕರೆಕ್ಟಾಗಿ, ಇವನೇ ಬೀಳ್ಸಿರೋದು ಗಾಡಿನ. ಅಣ್ಣ ಬಾಯ್, ಏಯ್ ನಿನ್ನ ಡಾಕ್ಯುಮೆಂಟ್ಸು ನಾವೇನು ಕೊಟ್ಟೇ ಇಲ್ವಲ್ಲ ನಮ್ದೆಲ್ಲ ಡಿ ಎಲ್ ಎಲ್ಲ, ಅವ್ನು ಕೇಳೇ ಇಲ್ಲ ಅಲ್ವಾ? ಅದಲ್ಲ ಮಚ್ಚ, ಫಾರಿನರ್ಸ್ ಬರ್ತಾರೆ ನೋಡು. ಓ ಮೋಸ್ಟ್ಲಿ ಫಾರಿನರ್ಸ್ ಹತ್ರ ಪಕ್ಕ ಪಾಸ್ಪೋರ್ಟ್ ಇಸ್ಕೋತಾರೆ ಮಚ್ಚ. ನಮಗಾದ್ರೆ ಕೇಳಿಲ್ಲ ಅವನು, ಫಾರಿನರ್ಸ್ ಹತ್ರ ಪಾಸ್ಪೋರ್ಟ್ ಇಸ್ಕೊಂಡೇ ಇಸ್ಕೊಂತಾರೆ. ಯಾಕಂದ್ರೆ ಅವರು ಗಾಡಿನೆಲ್ಲ ದಬ್ಬಿಟ್ಟು ಫ್ಲೈಟ್ ಹತ್ಕೊಂಡ್ಬಿಡ್ತಾರೆ ಅನ್ಕೊ ಮಚ್ಚ. ಇವನು ಏನು ಮಾಡ್ತಾನೆ, ಯಾರನ್ನಂತ ಕಾಂಟ್ಯಾಕ್ಟ್ ಮಾಡ್ತಾನೆ? ನಾನು ಥೈಲ್ಯಾಂಡ್ಗೆ ಹೋದಾಗೆಲ್ಲ ಪಾಸ್ಪೋರ್ಟ್ ಅವ್ರ ಕೈಯಲ್ಲೇ ಕೊಟ್ಟಿದ್ದೆ ಗಾಡಿ ವಾಪಸ್ ಕೊಡೋವರೆಗೂ. ಹೌದು, ಗಾಡಿ ವಾಪಸ್ ಕೊಡೋವರೆಗೂ ಪಾಸ್ಪೋರ್ಟ್ ಅವ್ರ ಹತ್ರ ಇರುತ್ತೆ. ಈವನ್ ಇದರಲ್ಲೂ ಅಷ್ಟೇನಪ್ಪ, ದುಬೈಲೂ ಪಾಸ್ಪೋರ್ಟ್ ಕೊಟ್ಬಿಟ್ಟು ಮಾಡ್ಬೇಕು. ಕೊಡ್ದಿರೋ ಮಾಡ್ಬೇಕಂದ್ರೆ ನಿನಗೆ ಜಾಸ್ತಿ ಚಾರ್ಜ್ ಮಾಡ್ತಾನೆ ಇನ್ನು. ಕೊಟ್ಬಿಟ್ಟು ಮಾಡೋಕೆ ಒಂದು ಚಾರ್ಜು, ಕೊಡ್ದಿರೋ ಮಾಡೋಕೆ ಒಂದು ಚಾರ್ಜ್, ಆ ಥರ. ಸೊ ಇವ್ನು ಹೆಂಗೆ ಇಷ್ಟು ಲಿಬರ್ಟಿಯಾಗಿ ನಮ್ಮ ಗಾಡಿ ಕೊಟ್ಟು ಕಳಿಸ್ತಾವನೆ ಅಂತ ನಂಗೆ ಅರ್ಥ ಆಗಿಲ್ಲ. ರಂಜನ್ ಮಖ ನೋಡ್ಬಿಟ್ಟು ಫುಲ್ಲು ನಂಬಿಕೆ ಬಂದ್ಬಿಟ್ಟೈತೆ ಅವನಿಗೆ. ಏ ಇವನು ಏನು ಮಾಡಲ್ಲ, ಇವನು ದೇವ್ರು ಇವನು, ಇವ್ನು ನನಗೆ ಬೇಕಾದ್ರೆ ಇನ್ನೂ ಕಾಸು ಕೊಟ್ಬಿಟ್ಟು ಹೊಂಟೋಯ್ತಾನೆ. ಸ್ಕ್ರ್ಯಾಚ್ ಮಾಡಿದ್ರು ಇವನೇ ಪೇಂಟ್ ಹೊಡ್ಸ್ಬಿಟ್ಟು ಹೊಂಟೋಗ್ತಾನೆ ಅಂಥ ಮನುಷ್ಯ ಇವನು. ಇವನ ಹತ್ರ ಏನು ಈಸ್ಕೊಳೋದು ಅಂತ ಈಸ್ಕೊಂಡಿಲ್ಲ ಅವನು. ಸೊ ಡಾರ್ಲಿಂಗ್ಸ್, ಇಲ್ಲಿ ಏನು ಸೀನ್ ಅಂದರೆ ಬೇಗ ಕತ್ಲಾಗ್ಬಿಡುತ್ತೆ. ನಾಲ್ಕೂವರೆ ಇವ್ರಿಗೆ ಸನ್ಸೆಟ್ಟು. ಬೈ ಫುಲ್ ಟ್ಯಾಂಕ್ ಹಾಂ ತೌಸಂಡ್ ಹಂಡ್ರೆಡಾ? ನಂದು ತೌಸಂಡ್ ಫೋರ್ ಹಂಡ್ರೆಡ್ ಇಸ್ತೈತೆ. ಫೋರ್ ಹಂಡ್ರೆಡ್ ಕರೋ ಬೈ. ಹಾಂ ಟೀಕೆ. ಇಲ್ಲಿ ಬ್ಯಾಕ್ ಟು ಬ್ಯಾಕ್ ಹಾಕೋದ ಮಚ್ಚ, ನೀನು ರೈಟಲ್ಲಿ ನಿಲ್ಸ್ಕೊ. ಸೊ ಡಾರ್ಲಿಂಗ್ಸ್, ಇವತ್ತೇನು ಪ್ರೋಗ್ರಾಮ್ ಇಲ್ಲ ನೋಡಿ, ಕತ್ಲಾಗಿದೆ, ನಿಮಗೇನು ತೋರ್ಸೋಕ್ಕೂ ಆಗಲ್ಲ, ಏನು ಕಾಣಿಸೋದು ಇಲ್ಲ. ಸೊ ಇವತ್ತು ಶೆಡ್ಡು ಬೆಳಿಗ್ಗೆ ಬೇಗ ಎದ್ಬಿಟ್ಟು, ಸೊ ಹೇಳಿದ್ನಲ್ಲ ಇಲ್ಲಿ ಸನ್ ಸೆಟ್ಟು ಬೇಗ ಫೋರ್ ತರ್ಟಿ, ಸನ್ರೈಸ್ ಕೂಡ ಬೇಗ. ಸೊ ನಾವು ನಾಳೆ ಏಳು ಗಂಟೆ ಎಂಟು ಗಂಟೆಗೆ ಇಲ್ಲಿಂದ ಬಿಟ್ಬಿಡೋಣ ಅನ್ನೋದು ಪ್ಲ್ಯಾನ್ ಇರೋದು. ನೋಡೋಣ ಹೆಂಗೋಗುತ್ತೆ ಅಂತ. So that's it for today. See you tomorrow. G G G G two months ಅಷ್ಟೇನಾ?
Ji ji She's very naughty है।
ಜರ್ಮನ್ ಶೆಫರ್ಡ್ನಾ bro?
German Shepherd, yeah.
German shepherd.
ये अभी बहुत बदमाश है, बाप रे, जो मिले सबको काटता है। <laughs>